ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಪರಿ, ನೀನಿವತ್ತು ಟ್ರೀಟ್ ಕೊಡಿಸ್ಲೇಬೇಕು, ನೋ ಅನ್ನೋ ಹಾಗಿಲ್ಲ ಎಂದ ಮೀರಾ ಕಡೆ ನೋಡಿ, ಮೀರಾ ಈಗಿಲ್ಲ ಅಂತ ನಾನು ಹೇಳಿದ್ರೆ ನೀನು ಸುಮ್ಮನೆ ಇರ್ತೀಯಾ, ಕೊಡಿಸ್ತೀನಿ ಬಾ ಎಂದು ರೆಸ್ಟೋರೆಂಟ್ ಒಂದಕ್ಕೆ ಕರ್ಕೊಂಡು ಬಂದ್ಲು ಪರಿ. ಇಡೀ ಕ್ಲಾಸ್ಗೆ ಅವಳು ಟಾಪರ್ ಆಗಿದ್ಲು ಈ ಬಾರಿ. ಆದರೂ ಹುಡುಗಿ ಮುಖದಲ್ಲಿ ಖುಷಿ ಇರದದ್ದು ನೋಡಿ ಪರಿ, ಯಾಕೆ ಸಪ್ಪಗಿದ್ಯಾ, ಏನಾಯಿತು? ಮೊದಲು ಜಸ್ಟ್ ಟಾಪರ್ ಲಿಸ್ಟ್ನಲ್ಲಿದ್ದರೆ ಸಾಕು ಫುಲ್ ಖುಷಿ ಪಡ್ತಾ ಇದ್ದೆ. ಇವತ್ತು ಲಾಸ್ಟ್ ಇಂಟರ್ನಲ್ಸ್ ಆ್ಯಂಡ್ ಈ ಇಂಟರ್ನಲ್ಸ್ ಆ್ಯಾವ್ರೇಜ್ ನೋಡಿ ನಿನ್ನ ಕ್ಲಾಸ್ ಟಾಪರ್ ಅಂತ ಅನೌನ್ಸ್ ಮಾಡಿದರು, ಆದರೂ ನೀನು ಯಾಕೆ ಖುಷಿಯಾಗಿಲ್ಲ? ಮೀರಾ ಅಚ್ಚರಿಯಿಂದ ನೋಡ್ತಾ ಕೇಳಿದಾಗ, ಹಾಗೇನಿಲ್ಲ, I am happy, but ಇದೇನು ನನ್ನ ಫ್ಯೂಚರ್ ಡಿಸೈಡ್ ಮಾಡಲ್ಲ ಅಲ್ವಾ, ಅದಕ್ಕೆ ಲೈಟಾಗಿ ತಗೊಳ್ತಾ ಇದ್ದೀನಿ ಎಂದು ಮೆನು ನೋಡಿ, ಮೀರಾ ತಗೋ ಆರ್ಡರ್ ಮಾಡು ಎಂದು ಮೊಬೈಲ್ ನೋಡ್ತಾ ಮನಸ್ಸಲ್ಲೇ, ಹೇಗೆ ಖುಷಿಯಾಗಿರೋಕ್ಕೆ ಸಾಧ್ಯ? ಲಾಸ್ಟ್ ಟೈಮ್ ವಿದ್ಯುತ್ ಟಾಪರ್ ಆಗಿದ್ದ, ಈ ಸಲ ನಾನು. ಆದರೆ ಅವನ ಓದು ನನ್ನಿಂದ ಸ್ಟಾಪ್ ಆಗಿದೆ. ಜೊತೆಗೆ ಅವನು ಈಗ ಎಲ್ಲಿದ್ದಾನೋ ಏನೋ, ಏನು ಮಾಡ್ತಾ ಇದ್ದಾನೋ. ಹಾಗೆ ಅವನು ನಿಜಕ್ಕೂ ನನ್ನ ಲವ್ ಮಾಡ್ತಾ ಅಣ್ಣನ ಜೊತೆಗೆ ಚಾಲೆಂಜ್ ಮಾಡಿದ ಹಾಗೆ ನನಗಾಗಿ ದುಡಿತಾ ಇರ್ತಾನಾ? ತನ್ನಲ್ಲೇ ಹೇಳಿಕೊಳ್ಳುವ ವೇಳೆಗೆ ಹಲೋ ಮಾಮ್, ಆರ್ಡರ್ ಪ್ಲೀಸ್ ಎಂದು ಸಿಹಿ ಧ್ವನಿಯಲ್ಲಿ ಕೇಳಿದ ವೇಟರ್. ಆತನ ಧ್ವನಿ ಪರಿಗೆ ಪರಿಚಿತ ಎನಿಸಿ ಆತನ ಕಡೆ ನೋಡಲು ಅವಳ ಕಣ್ಣು ವಿದ್ಯುತ್ ಎಂದು ಗುರುತಿಸಿತು. ಅಚ್ಚರಿಯಿಂದ ನೋಡ್ತಾ ಕೂತಿದ್ಲು ಪರಿ. ಆದರೆ ಮೀರಾ ಮಾತ್ರ, ಹೇ ವಿದ್ಯುತ್, ನೀನಾ, ಇಲ್ಲೇನು ಮಾಡ್ತಿದ್ಯಾ ಎಂದು ಕೇಳಿಯೇ ಬಿಟ್ಟಳು. ಅವನು ರೆಡ್ ಆ್ಯಂಡ್ ಬ್ಲ್ಯಾಕ್ ಬೆರೆಸಿರುವ ಟೀ ಶರ್ಟ್ ಹಾಗೂ ಪ್ಯಾಂಟ್ ಧರಿಸಿದ್ದ. ಜೊತೆಗೆ ಆ ರೆಸ್ಟೋರೆಂಟ್ ಹೆಸರಿರುವ ಬ್ಯಾಡ್ಜ್ ಹಾಗೂ ಹ್ಯಾಟ್ ಧರಿಸಿ ನಗುಮೊಗದಲ್ಲಿ ಕೆಲಸ ಎಂದ. ಈ ಹಿಂದೆ ಅವನ ಮೊಗದಲ್ಲಿ ಕೇವಲ ಬೇಕಿರದ ಗಡ್ಡ ಕೋಪ ಕಾಣ್ತಿತ್ತು. ಈಗ ನೀಟಾಗಿ ಟ್ರಿಮ್ ಮಾಡಿ ಒಳ್ಳೆ ಹೇರ್ ಕಟ್ ಮಾಡಿ ಲಕ್ಷಣವಾಗಿ ಕಾಣಿಸ್ತಿದ್ದ. ಹಾಗೆ ಅವನ ಮೊಗದಲ್ಲಿ ಆತನ ನೀಡುತ್ತಿದ್ದ ನಗು ಮಾತ್ರ ತುಂಬ ಆಕರ್ಷಿಸುವಂತಿತ್ತು. ನೀನು ಇಂಜಿನಿಯರಿಂಗ್ ಮಾಡಿ ಈ ರೆಸ್ಟೋರೆಂಟ್ನಲ್ಲಿ ವೇಟರ್ ಆಗಿ ಕೆಲಸ ಮಾಡ್ತಿದ್ಯಾ ಎಂದು ಮೀರಾ ಮರು ಪ್ರಶ್ನೆ ಮಾಡಲು, ಯಾಕೆ ಮೀರಾ ಮಾಡಬಾರ್ದಾ? ನಾವೇನು ಓದಿದ್ದೀವಿ ಅದಕ್ಕೆ ತಕ್ಕ ಕೆಲಸ ಮಾಡಬೇಕು ನಿಜ, ಆದರೆ ಆ ಕೆಲಸ ಸಿಗದೇ ಇದ್ದಾಗ ಅನ್ನ ಕೊಡುವ ಯಾವ ನ್ಯಾಯದ ದಾರಿ ಬೇಕಾದರೂ ಹಿಡಿಬಹುದು ಅಂತ ಅರ್ಥ ಮಾಡಿಕೊಂಡೆ. ಈ ಹೊಟ್ಟೆಗೆ ಹಸಿವು ತಡೆಯುವ ಶಕ್ತಿ ಇಲ್ಲ. ಹಸಿವು ಎಂದವರನ್ನು ಏನು ಬೇಕಾದರೂ ಮಾಡಿಸುತ್ತೆ. ಅದು ಕೆಟ್ಟ ಕೆಲಸಕ್ಕೆ ಕೈ ಹಾಕು ಎನ್ನುವ ಮುನ್ನ ನಾವು ಒಳ್ಳೆ ದಾರಿ ಹುಡುಕಬೇಕು ಎಂದು ಆತ ಹೇಳ್ತಾ ಪರಿ ಕಡೆ ನೋಡಲು ಅವಳು ಅವಳ ದೃಷ್ಟಿ ಬದಲಿಸಿದ್ಲು. ಹೇ ವಿದ್ಯುತ್, ಟೇಬಲ್ ನಂಬರ್ ಫೈವ್ ಕೂಡ ನೀನೇ ಹ್ಯಾಂಡಲ್ ಮಾಡು ಎಂದು ಅವನ್ಯಾರು ಬಂದು ಹೇಳಿದಾಗ, ಓಕೆ ಸರ್ ಎಂದು ಹೇಳಿ ಮೇಡಮ್ ನಿಮ್ಮ ಆರ್ಡರ್ ಎಂದು ಪರಿ ಬಳಿ ಕೇಳಿದ. ಅವಳು ಅವನಿಂದ ದೃಷ್ಟಿ ಬೇರೆಡೆ ಹಾರಿಸಿ, ಮೀರಾ ನೀನು ಆರ್ಡರ್ ಮಾಡು ಎಂದಳು. ಓಕೆ ಎಂದು ಮೀರಾ ಆರ್ಡರ್ ಕೊಟ್ಟ ಕೂಡಲೇ ಆತ ಅಲ್ಲಿಂದ ಹೋದ. ಹೋಗ್ತಿದ್ದ ವಿದ್ಯುತ್ ಕಡೆಯೇ ನೋಡ್ತಾ ಆತನಲ್ಲಿ ಇಷ್ಟು ಬದಲಾವಣೆ ನಿಜಾನ ಎಂದು ಆಲೋಚನೆ ಮಾಡ್ತಾ ಇದ್ದಳು ಪರಿ.
ವಸಿಷ್ಠ ಮನೆಯಲ್ಲಿ. ಹೇಳು ಎಂದು ಕೇಳಿದಾಗ, ಸರ್ ಅವರು ಏಯ್ಟೀಸ್ ನೈಂಟೀಸ್ ರೀತಿ ಮದುವೆ ಅರೇಂಜ್ಮೆಂಟ್ ಮಾಡಿಕೊಡಿ ಅಂತ ಥೀಮ್ ಹೇಳಿದರು ಎಂದ ಕೆಲಸದ ಹುಡುಗ. ಹ್ಞೂ, ಮತ್ತೆ ನಾವು ಅದೇ ಥೀಮ್ಗೆ ಫಿಕ್ಸ್ ಆಗೋಣ. ನಾನು ನಿಮಗೆ ಸ್ಕೆಚ್ ಹೇಳ್ತೀನಿ ಹೇಗೆ ರೆಡಿ ಮಾಡಬೇಕು ಅಂತ ಎಂದು ಕರೆ ತುಂಡು ಮಾಡಿ, ಈ ಏಯ್ಟೀಸ್ ನೈಂಟೀಸ್ನಲ್ಲಿ ಮದುವೆ ಹೇಗಪ್ಪ ಮಾಡ್ತಿದ್ರು? ಏಯ್ಟೀಸ್ ಮೂವೀಸ್ ನೋಡೋಕ್ಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುತ್ತೆ, ನೈಂಟೀಸ್ ಮೂವಿ ನೋಡೋಣ ಎಂದು ಕೆಲ ಓಲ್ಡ್ ಮೂವೀಸ್ ಹಾಕಿ ನೋಡ್ತಾ ಕುಳಿತ. ಇವೆಲ್ಲ ಅಷ್ಟು ಓಕೆ ಅನ್ನಿಸ್ತಾ ಇಲ್ಲ, ಯಾರಾದರೂ ಒರಿಜಿನಲ್ ಮದುವೆ ನೋಡಿದರೆ ಚೆನ್ನಾಗಿರುತ್ತೆ, ಮಮ್ಮಿ ಡ್ಯಾಡಿ ಮದುವೆ ವಿಡಿಯೋ ನೋಡಿದರೆ ಎಂದ್ಕೊಂಡು ಲ್ಯಾಪ್ಟಾಪ್ ತೆರೆದು ಯಾವುದೋ ಪೆನ್ ಡ್ರೈವ್ ಹಾಕಿ ಫೋಲ್ಡರ್ ತೆರೆದ. ಅದರಲ್ಲಿ ಎಷ್ಟೊಂದು ವಿಡಿಯೋ ಇತ್ತು. ವಿಡಿಯೋಗೆ ವಿಡಿಯೋಗೆ ಸರಿಯಾದ ಹೆಸರಿರದ ಕಾರಣ, ಛೇ ಇವರು ವಿಡಿಯೋಗೆ ಒಂದು ಒಳ್ಳೆ ಹೆಸರು ಇಟ್ಟು ಸೇವ್ ಮಾಡಿಲ್ಲ, ಎಲ್ಲ ಸಿ ಡಿ ರೀತಿ ಕ್ಯಾಸೆಟ್ ರೀತಿ ಅಂದ್ಕೊಂಡಿದ್ರು ಏನೋ ಎಂದು ಮನಸ್ಸಲ್ಲೇ ವಟ ವಟ ಎನ್ನುತ್ತಾ ಯಾವುದೋ ಒಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ದ. ಅದು ಪ್ಲೇ ಆಗಲಿಲ್ಲ. ಓಹ್, ಇದು ಪ್ಲೇ ಆಗ್ತಿಲ್ಲ, ಓಲ್ಡ್ ಕಂಪ್ಯೂಟರ್ನಲ್ಲಿ ಏನಾದರೂ ಸೇವ್ ಆಗಿರ್ಬೋದಾ ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡು ಮನೆಯಲ್ಲಿದ್ದ ಯಾರೂ ಬಳಸದ ಓಲ್ಡ್ ಕಂಪ್ಯೂಟರ್ ಬಳಿ ಬಂದು ಕೂತು ಅದನ್ನು ಆನ್ ಮಾಡ್ದ. ಅದು ಓಪನ್ ಆಗಲು ಸುಮಾರು ನಿಮಿಷ ತೆಗೆದುಕೊಳ್ತು, ಆದರೆ ಸ್ಟಾರ್ಟ್ ಆಯಿತು. ಅದರಲ್ಲಿ ಅವನ ತಂದೆ ಕೆಲ ವಿಡಿಯೋ ಸೇವ್ ಮಾಡಿದ್ರು. ಮ್ಯಾರೇಜ್ ವಿಡಿಯೋ ಇರ್ಬೋದು ಅನ್ಸುತ್ತೆ ಎಂದೆನಿಸಿ ಎಲ್ಲ ವಿಡಿಯೋ ನೋಡ್ತಾ ಯಾವುದೋ ಡಿ ಜಿ ಎಂದು ಸೇವ್ ಆಗಿದ್ದ ವಿಡಿಯೋ ಹೆಸರು ನೋಡಿ, ಇದ್ಯಾವ ವಿಡಿಯೋ ಈ ಓಲ್ಡ್ ಕಂಪ್ಯೂಟರ್ನಲ್ಲಿ ಸೇವ್ ಆಗಿದೆ ಎಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ದ. ಅದು ಪ್ಲೇ ಆಗಲು ಶುರುವಾಯಿತು. ಆದರೆ ವಿಡಿಯೋ ನೋಡಿದವನ ಕಣ್ಣು ನಂಬಲಾಗದ ಸತ್ಯ ಹೇಳಿತ್ತು. ತಕ್ಷಣ ತಲೆ ಮೇಲೆ ಕೈ ಹೊತ್ತವನು ಇದು ಹೇಗೆ ಸಾಧ್ಯ ಎಂದು ಪೆಪ್ಪಾದನು. ಹಾಗೆಯೇ ಪೂರ್ತಿ ವಿಡಿಯೋ ನೋಡ್ತಾ, ಅಂದರೆ ಇದು ನೈನ್ಟೀನ್ ಏಯ್ಟೀಸ್ ವಿಡಿಯೋ, ಆಗಲೇ ಇವರಿಬ್ಬರ ಜೊತೆಗೆ ಇರೋದಕ್ಕೆ ಹೇಗೆ ಸಾಧ್ಯ, ಇವ್ರ ಮದುವೆ ಆಗಿದ್ದು ನೈನ್ಟೀನ್ ನೈಂಟಿ ಏನೋ ಅಲ್ವಾ ಎಂದು ಆಲೋಚನೆ ಮಾಡಲು ಶುರು ಮಾಡಿದ ಧನುಷ್. ಹಾಗಾದರೆ ಯಾರ ಮದುವೆ ಬಗ್ಗೆ ಮಾತಾಡ್ತಿದ್ದಾನೆ ಧನುಷ್ ನೋಡೋಣ. ಎಲ್ಲ ಆರ್ಡರ್ ತಂದು ಸಪ್ಲೈ ಮಾಡ್ದ ವಿದ್ಯುತ್. ಇಬ್ಬರು ಊಟ ಮಾಡಿ ಬಿಲ್ ಕೇಳಿದಾಗ ಬಿಲ್ ತಂದಿಟ್ಟು ತನ್ನ ಪಾಡಿಗೆ ನಿಂತ್ಕೊಂಡ. ಪರಿ ಬಿಲ್ ಬುಕ್ ತೆರೆದು ಒಮ್ಮೆ ಕಣ್ ಅವನ ಕಡೆಗೆ ತಿರುಗಿಸಿದ್ಲು. ಆತ ನಗುಮೊಗದಲ್ಲಿ ನೋಡ್ತಿದ್ದ. ಹಾಗೆಯೇ ಬಿಲ್ ಬುಕ್ ಕ್ಲೋಸ್ ಮಾಡಿ ಅಲ್ಲಿಂದ ಎದ್ದು ಹೊರ ನಡೆದ್ಲು. ಅವಳು ಹೋಗೋದೇ ನೋಡ್ತಾ ನಿಂತವನು ಅವಳನ್ನು ಕಂಡ ಖುಷಿಯಲ್ಲಿ ನಕ್ಕ. ಈಚೆ ಬಂದ ಪರಿ ಬಿಲ್ ಬುಕ್ ನೆನೆದ್ಲು. ಅದರಲ್ಲಿ ಹೀಗಿತ್ತು: ಪರಿ, ನೀನು ನೋಡಿದ ಖುಷಿ ನನಗೆ ಮಾತಲ್ಲಿ ಹೇಗೆ ವಿವರಿಸಬೇಕು ಅಂತ ಗೊತ್ತಾಗ್ತಿಲ್ಲ. Thanks for coming. ನನ್ನ ಲವರ್ಗೆ ನಾನು ಬಿಲ್ ಕಟ್ಟೋಕ್ಕೆ ಬಿಡಲ್ಲ, ಆಗಾಗ ಇಲ್ಲಿಗೆ ಬರ್ತಾರು. I love you. ಇಷ್ಟು ನೆನೆದವಳು ಯಾಕೋ ಕೊಂಚ ಸಿಟ್ಟಾಗಿ, ಮೀರಾ ನೀನು ಕಾರ್ ತೆರೆಯಲು ಡ್ರೈವರ್ಗೆ ಹೇಳು, ನಾನು ಖರ್ಚಿಗೆ ಬಿಟ್ಟು ಬಂದೆ, ತರ್ತೀನಿ ಎಂದು ಮತ್ತೆ ರೆಸ್ಟೋರೆಂಟ್ ಕಡೆಗೆ ಹೋದಳು. ಸಿರಿ ಖುಷಿಯಾಗಿ ಲಗೇಜ್ ಪ್ಯಾಕಿಂಗ್ ಮುಗಿಸಿದ್ಲು. ಅವಳಿಗೆ ಇನ್ನೂ ಗೊತ್ತಿಲ್ಲದ ವಿಚಾರ ಒಂದೇ, ಈ ಗಿರಿಜಾ ಅವರು ಯಾಕೆ ತನಗೆ ಪ್ರಾಮಾಣಿಕವಾಗಿ ಪ್ರೀತಿ ಮಾಡು ಅನ್ನೋ ಚಾಲೆಂಜ್ ಮಾಡಿತ್ತು ಎಂದು. ಎಷ್ಟು ಆಲೋಚನೆ ಮಾಡಿದ್ರೂ ಅವಳಿಗೆ ಉತ್ತರವೇ ಸಿಗ್ತಾ ಇಲ್ಲ. ರಾರೆ, ಈ ಗಿರಿಜಮ್ಮ ನಿಜಕ್ಕೂ ಕೆಟ್ಟವರಾ? ಹೌದು ಸರ್, ಹುಟ್ಟುಹಬ್ಬದ ದಿವಸ ಇವರೇ ಬಂದು ನಾನು ಪ್ರೀತಿ ನಿರಾಕರಿಸಲು ಒತ್ತಾಯ ಮಾಡಿದ್ರು. ಮದುವೆ ಹಿಂದಿನ ದಿವಸ ಇವರೇ ಕಾಲ್ ಮಾಡಿಸಿ ವಿರಾಟ್ ಸರ್ ಮೇಲೆ ನಾನು ಕೋಪ ಮಾಡ್ಕೊಳ್ಳೋಕೆ ಕಾರಣ ಆದರು. ಇವತ್ತು ನೋಡಿದ್ರೆ ಇಬ್ಬರು ದೂರ ಇರೋ ಹಾಗೆ ಬುಡ್ಬುಡ್ಕೆ ಅವ್ರ ಬಳಿ ಹೇಳಿಕೆ ಕೊಡಿಸಲು ಮುಂದಾದರು. ಆದರೆ ಈಗ ನೋಡಿದ್ರೆ ತಾಕತ್ತಿದ್ರೆ ಪ್ರೀತಿ ಮಾಡುವಂತ ಧಮಕಿ ಹಾಕಿದ್ರು.
ಏನು ಇವ್ರ ಪ್ರಾಬ್ಲಮ್ ತನ್ನಲ್ಲೇ ಹೇಳಿಕೊಳ್ಳುವ ವೇಳೆಗೆ ಧನುಷ್ ಕಡೆಯಿಂದ ಸಿರಿಗೆ ಕರೆ ಬಂತು. ಹಲೋ ಹೇಳಿ ಧನುಷ್ ಎಂದು ಸಿರಿ ಮೊಬೈಲ್ ಕಾಲ್ ಪಿಕ್ ಮಾಡಿದಾಗ, ಸಿರಿ ನಿಮಗೆ ಒಂದು ಮುಖ್ಯವಾದ ವಿಚಾರ ಹೇಳಬೇಕು ನಾನು ಎಂದ. ಹಾ ಹೇಳಿ ಧನುಷ್ ಎಂದು ಕೇಳಿದಾಗ, ಸಿರಿ ಧೀರೇಂದ್ರ ಅಪ್ಪ ಕಲ್ಯಾಣಿ ಅಮ್ಮನನ್ನು ಮದುವೆ ಆದದ್ದು ಯಾವಾಗ ಅಂತ ತಿಳ್ಕೊಂಡು ಹೇಳ್ತೀರಾ ಎಂದ. ಅಜ್ಜಿಗೆ ಕೇಳಿ ಹೇಳ್ತೀನಿ, ಬಟ್ ಏನಾಯಿತು ಧನುಷ್ ಅವರೇ, ಯಾಕೆ ಟೆನ್ಷನ್ ಆಗಿದ್ದೀರಾ ಎಂದು ಕೇಳಲು, ಸರಿ ಬೇಗ ಹೇಳಿ ಬೇಗ ಎಂದ. ಆಯಿತು, ಏನಾಯಿತು ಹೇಳಿ, ಫೋಟೋ ಸಿಕ್ತಾ ಎನ್ನುವ ವೇಳೆಗೆ ವಿರಾಜ್ ಬಂದನು. ತಕ್ಷಣ ಇವನ ಮುಂದೆ ಏನೂ ಕೇಳೋದು ಬೇಡ ಎಂದು ನಿರ್ಧರಿಸಿ, ಹಾ ಹೌದು ಧನುಷ್, ನಾನು ನಾಳೆಯಿಂದ ಒಂದು ವಾರ ಸಿಗಲ್ಲ, ನೀವು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನಾನು ಮತ್ತೆ ಸಿಗ್ತೀನಿ ಎಂದು ಕರೆ ತುಂಡು ಮಾಡಿ ವಿರಾಜ್ ಕಡೆ ನೋಡಿ ನಕ್ಕಳು. ಏನು ಮಂಡೋದ್ರಿ, ನಿನ್ನ ಕುಚುಕು ಬಳಿ ನಮ್ಮ ಹನಿಮೂನ್ ಬಗ್ಗೆ ಹೇಳ್ದ ಹಾಗಿತ್ತು ಎಂದ ಒಳಗಡೆ ಬರ್ತಾ. ಹನಿಮೂನ್ ಅಂತ ಏನು ಹೇಳಿಲ್ಲ, ಆದರೆ ಒಂದು ವಾರ ಸಿಗೋದು ಡೌಟ್ ಅಂತ ಹೇಳಿದೆ ಅಷ್ಟೆ ಎಂದು ನನ್ನ ಲಗೇಜ್ ಪ್ಯಾಕ್ ಮಾಡಿದಾಯಿತು, ನಿಮ್ಮದು ಈಗ ಶುರು ಮಾಡಬೇಕು ಸರ್ ಎನ್ನುತ್ತಾ ಇವ್ರ ತಂದೆ ತಾಯಿ ಮದುವೆ ಆದ ಡೇಟ್ ಬಗ್ಗೆ ಆಲೋಚನೆ ಮಾಡ್ತಾಳೆ ಸಿರಿ. ಮಂಡು, ನನ್ನ ಲಗೇಜ್ ಪ್ಯಾಕ್ ನಾನು ಮಾಡ್ಕೊಳ್ತೀನಿ, ನೀನು ಹಾಯಾಗಿ ರೆಸ್ಟ್ ಮಾಡು, ನಾಳೆಯಿಂದ ನಿನಗೆ ರೆಸ್ಟ್ ಸಿಗೋದು ಡೌಟ್ ಅಲ್ವಾ ಎಂದ ತುಂಟತನದಿಂದ ನಗುತ್ತಾ. ಯಾಕೆ ರೆಸ್ಟ್ ಸಿಗಲ್ಲ ಸರ್ ಎಂದು ಮುಗ್ಧತೆಯಿಂದ ಕೇಳಿದ್ಲು ಸಿರಿ. ತಕ್ಷಣ ಅವಳನ್ನು ಮೆತ್ತಗೆ ಬಳಸುವ ಲಂಕಾಧಿಪತಿ, ಹೋಗ್ತಾ ಇರೋ ಕೆಲಸ ಏನು ರೆಸ್ಟ್ ಮಾಡೋಕ ಬಂಗಾರಿ ಎನ್ನುತ್ತಾ ಅವಳ ಕಿವಿಯಲ್ಲಿ ಹಗಲು ಔಟಿಂಗ್, ನೈಟ್ ಫುಲ್ ಲವಿಂಗ್ ಎಂದು ಪಿಸುಗುಟ್ಟಿ ಕೆನ್ನೆ ಕಚ್ಚಿದ. ಅವಳಿಗೆ ಒಂಥರ ನಾಚಿಕೆ ಆಯಿತು. ತಕ್ಷಣ ಎದ್ದು ಅಲ್ಲಿಂದ ಹೋಗಬೇಕು ಕೈ ಎಳೆದು ಹಾಸಿಗೆ ಮೇಲೆ ಉರುಳಿಸಿದವನು, ಇಲ್ಲಿ ಎಷ್ಟು ಬೇಕೋ ಅಷ್ಟು ರನ್ನಿಂಗ್ ಶುರು ಹಚ್ಕೊ ಬಂಗಾರಿ, ಅಲ್ಲಿ ನಿನಗೆ ರನ್ನಿಂಗ್ ಅಲ್ಲ, ನನ್ನಿಂದ ಒಂದು ಇಂಚು ದೂರ ಮಾಡಿ ಸ್ಲೀಪಿಂಗ್ ಮಾಡೋಕ್ಕೂ ಬಿಡಲ್ಲ ನಾನು ಎಂದವಳ ಮೂಗಿಗೆ ಮೂಗುಚ್ಚಿ ಹುಬ್ಬು ಮೇಲಾರಿಸಿ ಕೇಳಲು, ಹಾಗಾದರೆ ಜಾಸ್ತಿ ಕಾಟ ಕೊಡು ಪ್ಲ್ಯಾನ್ ಮಾಡಿರೋ ಹಾಗಿದೆ ಲಂಕಾಧಿಪತಿಗಳು ಎಂದು ಅವನ ಕೋಳನ್ನು ಅಪ್ಪಿ ಕೇಳಿದ್ಲು ಸಿರಿ. ಸಿಕ್ಕಾಪಟ್ಟೆ, ಬೇಕಾದರೆ ಹೇಳು, ಟ್ರೇಲರ್ ತೋರಿಸ್ತೀನಿ ಎಂದವನು ತಡ ಮಾಡದೆ ಅವಳ ಕೊರಳಿಗೆ ಮುತ್ತಿಡಲು ಶುರು ಮಾಡಿದ. ಟ್ರೇಲರ್ ಏನು ಬೇಡ ಸರ್, ಸಿನಿಮಾನೇ ನೋಡೋಣ ನಾಳೆಯಿಂದ, ಈಗ ಬಿಟ್ಬಿಡಿ ಪ್ಲೀಸ್ ಎಂದಳು ಹೆದರಿ. ಹಾಗೆ ನಗುತ್ತಾ, ಯಾಕೆ ಬಂಗಾರಿ ಭಯನ, ಸ್ವಲ್ಪ ಟ್ರೇಲರ್ ನೋಡಿರು, ನಾಳೆಗೆ ಯೂಸ್ ಆಗುತ್ತೆ, ಆಗ ಹೆಚ್ ಕೆ ಎಸ್ ಮಂತ್ರದ ಬಗ್ಗೆ ಗೊತ್ತಾಗುತ್ತೆ ಎಂದು ಮತ್ತೆ ಮುದ್ದಿಸುವಾಗ, ಹೆಚ್ ಕೆ ಎಸ್ ಅಂದರೆ ಏನು ಸರ್ ಎಂದು ಕೇಳಿದ್ಲು. ಹಗ್ಗಿಂಗ್ ಕಿಸ್ಸಿಂಗ್ ಸ್ಲೀಪಿಂಗ್ ಕಣೆ ಎಂದು ಅವಳ ಕೆನ್ನೆಗೆ ರಂಗೇರಿಸಿ ತುಟಿ ಬಳಿ ಬಾಗಲು, ಅಜ್ಜಿ ನೀವು ಯಾವಾಗ ಬಂದ್ರಿ ಎಂದಳಷ್ಟೇ. ತಕ್ಷಣ ಅವಳನ್ನು ಬಿಟ್ಟು ಎದ್ದವನು, ಸ್ಲೀಪ್ ಆಯಿತು ಅಷ್ಟೇ ಗ್ರಾನಿ ಬನ್ನಿ ಎಂದು, ಎಲ್ಲ ಗ್ರಾನಿ ಎಂದ ಬಾಗ್ಲ ಕಡೆ ನೋಡಿ ಅಜ್ಜಿ ಇಲ್ಲದೆ ಇದ್ದಿದ್ದು ಕಂಡು ಅವಳು ಹಾಗೆ ಬಾಗಿಲ ಬಳಿ ಓಡಿ, ಅವರು ಅವರ ರೂಮಲ್ಲಿದ್ದಾರೆ ಸರ್ ಎಂದು ನಕ್ಕು ಓಡಿದ್ಲು. ಮಂಡೋದ್ರಿ ಲಂಕಾಧಿಪತಿ ಹತ್ರನೇ ಆಟ ಆಡ್ತೀಯ, ಇದೇ ನಿನಗೆ ಸಿಗು ಕೈಗೆ, ಹೆಚ್ ಕೆ ಎಸ್ ಮಂತ್ರ ಪಠಿಸುವ ಹಾಗೆ ಮಾಡಿಲ್ಲ ನನ್ನ ಹೆಸರು ಲಂಕಾಧಿಪತಿನೇ ಅಲ್ಲ ಎಂದ್ಕೊಂಡು ತನ್ನ ಲಗೇಜ್ ತಾನೇ ಎತ್ತಿಕೊಳ್ಳಲು ಶುರು ಮಾಡಿದ. ಹಾಗಾದರೆ ಮುಂದೆ ಈ ಒಂದು ಪಯಣ ಖುಷಿಯ ಸಂಗತಿನ ದುಃಖದ ಸಂಗತಿನ? ವಾಪಸ್ ಬರುವಾಗ ಇಬ್ಬರು ಜೊತೆಯಾಗೇ ಇರ್ತಾರಾ, ಇಲ್ಲ ಬೇರೆ ಆಗ್ತಾರಾ? ಇಲ್ಲ ಸಿರಿಗೆ ಸುದ್ದಿ ಗೊತ್ತಾಗತ್ತಾ ಗಿರಿಜಾ ಅಸಲಿ ಕತೆ ಏನು ಅಂತ? ಇಲ್ಲ ಧನುಷ್ಗೆ ಮದುವೆ ಬಗ್ಗೆ ಯಾಕೆ ಚಿಂತೆ ಶುರುವಾಗಿದೆ, ಅದು ಯಾರ ಮದುವೆ ಬಗ್ಗೆ, ಯಾಕೆ? ಎಲ್ಲದಕ್ಕೂ ಉತ್ತರ ನಾನು ಸದ್ಯದಲ್ಲೇ ಕೊಡ್ತೀನಿ. ಒಳಗಡೆ ಬಂದ ಪರಿ ಕಣ್ಣಿಗೆ ಆತ ಕಣ್ಣಿಗೆ ಬೀಳಲಿಲ್ಲ. ವಿದ್ಯುತ್ತಲ್ಲಿ ಎಂದು ಎಲ್ಲೆಡೆ ನೋಡುವಾಗ ನಾನು ಹುಡುಕ್ತಿದ್ಯಾ ಪರಿ ಎಂದು ಅವಳ ಬೆನ್ನಿನ ಹಿಂದೆಯಿಂದ ಬಂದನು ವಿದ್ಯುತ್. ತಕ್ಷಣ ಅವನ ಕಡೆ ತಿರುಗಿ ಹೌದು ಎಂದಳು. ಹೇಳು ಪರಿ ಎಂದ ಕೈ ಕಟ್ಕೊಂಡು ನಿಂತು. ವಿದ್ಯುತ್, ಇದೆಲ್ಲ ಯಾಕೆ ಮಾಡ್ತಿದ್ಯಾ? ಇದೆಲ್ಲ ನಾಟಕ ಅಂತ ನಂಗೆ ಗೊತ್ತು. ನೀನು ನನಗೆ ಮೋಸ ಮಾಡೋಕ್ಕೆ, ನಂಬಿಕೆ ಗಳಿಸೋಕೆ ಪ್ಲಾನ್ ಮಾಡ್ತಿದ್ಯಾ ಅಲ್ವಾ? ನನಗೂ ಅರ್ಥ ಆಗುತ್ತೆ. ಅದಕ್ಕೆ ನೀನು ಅಣ್ಣನ ಮದುವೆ ದಿವಸ ನಾನೇ ಅದಕ್ಕೆ ಕಾಲ್ ಮಾಡಿದ್ದು ಅಂತ ಹೇಳಿಲ್ಲ ಅಲ್ವಾ? ಒಳ್ಳೆಯವಳು ಅಂದ್ಕೊಳ್ಳಿ ಅಂತ ಅಲ್ವಾ? ನೋಡು, ಈ ಸಲ ನೀನು ನಂಬಿಕೆ ಗಳಿಸಿ ಮೋಸ ಮಾಡಿದ್ರೆ ಅದು ಕೇವಲ ನಂಗೆ ಮೋಸ ಆಗಲ್ಲ, ನಿನ್ನ ಸಾಕಿರುವ ತಂದೆಗೆ ಅಕ್ಕನಿಗೆ ಕೂಡ ಮೋಸ ಆದಂತೆ ಆಗತ್ತೆ. ವಿದ್ಯುತ್ ಪ್ಲೀಸ್ ಈ ನಾಟಕ ನಿಲ್ಲಿಸಿ ನಿನ್ನ ಪಾಡಿಗೆ ನೀನು ಇರು ಎಂದು ಪರಿ ಹೇಳುವಾಗ, ಬರೀ ನಾನು ಇಲ್ಲೇ ಇರ್ತೀನಿ, ಈ ಹೋಟೆಲ್ ಗ್ಯಾರೇಜ್ನಲ್ಲೇ ಮಲ್ಗೋದು, ಕೆಲಸ ಮಾಡೋದು, ಊಟ ತಿಂಡಿ ಮಾಡೋದು ಪ್ರತಿಯೊಂದು ಇಲ್ಲೇ. ನೀನು ಹೋಗಿ ಯಾರನ್ನು ಬೇಕಾದರೂ ಏನು ಬೇಕಾದರೂ ಕೇಳು, ಡೌಟ್ ಇದ್ದರೆ. ರೀ, ನನ್ನ ಅಮ್ಮ ಸಾಯೋ ತನಕ ತುಂಬ ಒಳ್ಳೆ ಹುಡುಗ ಆಗಿದ್ದೆ. ಅಮ್ಮ ಸತ್ತ ನಂತರ ನನ್ನ ಅಕ್ಕನಿಗೆ ಆ ಮದನ್ ಅನ್ನೋ ಒಂದು ಕೇಡಿಯಿಂದ ತೊಂದರೆ ಆಗ್ತಿತ್ತು ಅಂತ ಊರು ಬಿಟ್ಟು ಬೆಂಗಳೂರಿಗೆ ಬಂದ್ವಿ. ಅಕ್ಕ ನನ್ನ ಎಂಜಿನಿಯರಿಂಗ್ ಓದಿಸೋಕ್ಕೆ ಅಡ್ಮಿಷನ್ ಮಾಡಿದ್ಲು. ಆಗಲೂ ಒಳ್ಳೆ ಹುಡುಗ ನಾನು. ಆಮೇಲೆ ಸಹವಾಸ ದೋಷ, ಎಲ್ಲರ ಹಾಗೆ ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು, ಸುತ್ತಾಡಬೇಕು, ಸಿರಿವಂತರ ಹಾಗೆ ಪಬ್ಬು ಬಾರು ಸುತ್ತಬೇಕು ಅಂತ ಯಾರ್ಯಾರ ಸಹವಾಸನೂ ಮಾಡಿದೆ. ಅದಕ್ಕೆ ಅಕ್ಕನ ಕಷ್ಟ, ಅಪ್ಪನ ಆರೋಗ್ಯ ಯಾವುದೂ ಕಾಣಿಸ್ಲೇ ಇಲ್ಲ ನನಗೆ. ಆದರೆ ಯಾವ ಹುಡುಗಿ ಸಹವಾಸ ಮಾಡಲಿಲ್ಲ ನಾನು. ಮತ್ತು ಎಮ್ ಟೆಕ್ ಅಂತ ಜಾಯ್ನ್ ಆದೆ. ಆಗ ಬೆಟ್ಟಿಂಗ್ ಕಟ್ಟಿ ದುಡ್ಡು ಮಾಡೋ ಹುಚ್ಚು ಶುರುವಾಯಿತು. ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡಿ ಬೆಟ್ಟಿಂಗ್ ಗೆದ್ದೆ. ಅದೇ ಧೈರ್ಯ ಕಿಸ್ ಮಾಡುವ ಹಾಗೆ ಮಾಡ್ತು. ನಾನು ಮುತ್ತು ಕೊಟ್ಟ ಮೊದಲ ಹುಡುಗಿ ನೀನೇ. ಕೊಟ್ಟಾಗ ಕೊಡೋ ಮುಂಚೆ ನಾನು ಮಾಡ್ತಾ ಇರೋದು ತಪ್ಪು ಅನ್ನಿಸ್ತು. ಆದರೆ ಕೋಪ ಒಪ್ಪಲು ಬಿಡಲಿಲ್ಲ. ಅದರಲ್ಲೂ ನಿನ್ನ ಅಣ್ಣ ಅಂದರೆ ನನ್ನ ಭಾವ ಯಾವಾಗ ನನ್ನ ಮೇಲೆ ಕೈ ಮಾಡಿದ್ರೋ ಆಗ ಸಿಕ್ಕಾಪಟ್ಟೆ ಕೋಪ ಬಂತು. ಅವನಿಗೆ ಒಂದು ಗತಿ ಕಾಣಿಸ್ಬೇಕು ಅನ್ನಿಸ್ತು. ಆಗ ಏನೇನೋ ಕೆಟ್ಟ ಪ್ಲ್ಯಾನ್ ಮಾಡಿದೆ. ಆ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗಿದ್ದರೆ ನನ್ನ ಅಕ್ಕನ ಲೈಫ್ ಹಾಳಾಗೋದು. ಆದರೆ ಭಾವ ಅದನ್ನು ತಡೆದು ನನ್ನಿಂದ ಅಂಥ ದೊಡ್ಡ ತಪ್ಪು ಆಗದ ಹಾಗೆ ನೋಡಿಕೊಂಡು ಅಕ್ಕನ ಲೈಫ್ ಕಾಪಾಡಿದ್ರು. ಆ ವಿಚಾರ ಭಾವ ಮನಸ್ಸು ಮಾಡಿದರೆ ಅಕ್ಕನ ಬಳಿ ಹೇಳಿ ನನ್ನ ಅವಳನ್ನು ದೂರ ಮಾಡಬಹುದಿತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಆಗಲೇ ಅವರು ದ್ವೇಷಕ್ಕೆ ಬೆಲೆ ಕೊಡಲ್ಲ, ಪ್ರೀತಿಗೆ ಬೆಲೆ ಕೊಡ್ತಾರೆ ಅಂತ ಅವರಿಗೆ ಅಕ್ಕ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. Because ಅವರಿಗೆ ಅಕ್ಕನ ಮೇಲಿದ್ದ ಲವ್ ಕಾರಣ. ಸತ್ಯ ಗೊತ್ತಾದರೆ ಅಕ್ಕ ತಡ್ಕೊಳ್ಳಲ್ಲ ಅಂತ ಭಾವ ಹೇಳಲಿಲ್ಲ. ಸ್ವಂತ ಅಕ್ಕನ ಲೈಫ್ ಹಾಳು ಮಾಡೋಕ್ಕೆ ಹೋದ ನನಗೆ ನಿನ್ನ ಲೈಫ್ ಹಾಳು ಮಾಡೋ ಧೈರ್ಯ ಬರಲಿಲ್ಲ. ಯಾಕೆ ಯಾಕೆ ಅಂತ ಯೋಚನೆ ಮಾಡಿ ಮಾಡಿ ಸಾಕಾಯಿತು. ಆಗಲೇ ಗೊತ್ತಾಗಿತ್ತು ಪ್ರೀತಿಗೆ ಮಾತ್ರ ಇಂಥ ಶಕ್ತಿ ಇದೆ ಅಂತ. ನಿನ್ನ ಕಿಡ್ನಿ ಆಪ್ರೇಷನ್ ಆಗಿದ್ರೆ ಅಂತ ಹೆದರೋ ಮಟ್ಟಕ್ಕೆ ನಿನ್ನ ಪ್ರೀತಿ ಮಾಡ್ತಾ ಇದ್ದೆ ನಾನು ಅಂತ ಆ ಕ್ಷಣನೇ ಅರ್ಥ ಆಗಿತ್ತು. ನಾನು ಮಾಡಿರುವ ತಪ್ಪಿಗೆ ಶಿಕ್ಷೆ ಬೇಕಿತ್ತು. ಆಗ ಭಾವ ಕೊಟ್ಟ ಈ ಶಿಕ್ಷೆ, ಈ ಸಿಹಿ ಶಿಕ್ಷೆ ನನಗೆ ಓಕೆ ಅನ್ನಿಸ್ತು. ಅದಕ್ಕೆ ಒಪ್ಕೊಂಡೆ. ನಿನ್ನ ಹುಟ್ಟುಹಬ್ಬಕ್ಕೆ ನಾನು ಉಡುಗೊರೆ ಕೊಟ್ಟು ನ್ಯಾಯವಾಗಿ ನಿನ್ನ ಪ್ರೀತಿನ ಪಡಿತೀನಿ. ಅಲ್ಲಿವರೆಗೂ ನಿನ್ನ ನೆನಪಲ್ಲೇ ಇರ್ತೀನಿ ಎಂದು ನಗುಮೊಗದಲ್ಲಿ ಹೇಳಿದಾಗ ಪರಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ನೀನು ನನ್ನ ಹುಟ್ಟುಹಬ್ಬಕ್ಕೆ ಬಂದು ಉಡುಗೊರೆ ಕೊಟ್ಟರೆ ನಿನ್ನ ಒಪ್ಪಿ ನಿನ್ನ ಜೊತೆಗೆ ಮದುವೆ ಮಾಡಿಕೊಂಡು ಸಂಸಾರ ಮಾಡ್ತೀನಿ ಅಂದ್ಕೊಂಡ ಹಾಗೆ ನಿನ್ನ ಒಪ್ಪೋದೋ ಬೇಡವೋ ಅನ್ನೋ ಹಕ್ಕು ನನಗಿರುತ್ತೆ ಎಂದ್ಲು. ಆಯಿತು, ನಿನ್ನ ಡಿಸಿಷನ್ ಏನೇ ಇದ್ದರೂ I am okay ಎಂದ. ಈಗಲೇ ಹೇಳ್ತೀನಿ ನನ್ನ ಡಿಸಿಷನ್, ನಾನು ನಿನ್ನ ಒಪ್ಪಲ್ಲ, ಸುಮ್ಮನೆ ಕಷ್ಟ ಪಡಬೇಡ, it's totally waste of time ಎಂದಳು. ನಾನು ಕಷ್ಟಪಡೋದು ನಿನಗೆ ನೋಡೋಕೆ ಇಷ್ಟ ಅಲ್ಲ ಅಲ್ವಾ ಪರಿ? ಅಷ್ಟಿಂದ ಎಂಬತ್ತು ದಿವಸ ಅಷ್ಟೇ, ನೀನು ಆರಾಮಾಗಿ ಹೋಗು, ಹುಷಾರು ಎಂದ. ಅವನೀಗ ಪ್ರೀತಿಯ ಪರಿಯಲ್ಲಿ ಬಿದ್ದು ಏನೇನೋ ಮಾತಾಡ್ತಾ ಇದ್ದಾನೆ. ಇನ್ನು ಎಂಬತ್ತು ದಿವಸ ನೋಡೋಣ ಎಂದ್ಕೊಂಡು ಮತ್ತೇನು ಮಾತಾಡದೆ ಕೋಪದಲ್ಲಿ ಹೋದಳು. ಅವಳು ಹೋಗೋದೇ ನೋಡ್ತಾ ನೀನು ರಿಜೆಕ್ಟ್ ಮಾಡಿದ್ರು I will wait ಪರಿ ಎಂದುಕೊಂಡ. ಇಷ್ಟೊಂದು ಬದಲಾಗ್ಬಿಟ್ನಾ ನಿಜಕ್ಕೂ ವಿದ್ಯುತ್? ನೋಡೋಣ. ಮಾರನೇ ದಿವಸ ವಿರಾಜ್ ಸಿರಿ ಹೊರಡಲು ತಯಾರಾಗಿದ್ರು. ಸಿರಿಗೆ ತಲೆಯಲ್ಲಿದ್ದ ಒಂದೇ ಒಂದು ಪ್ರಶ್ನೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಎಂದು. ಅದರಲ್ಲೂ ಅವ್ರ ಜೊತೆಗೆ ಅಪ್ಪ ಹಾಗೂ ನರ್ಸ್ ಬರೋದು ನೋಡ್ತಾ ಇನ್ನೂ ಆಲೋಚನೆ ಜಾಸ್ತಿ ಮಾಡ್ಕೊಂಡಿದ್ಲು. ಡ್ರೈವರ್ಗಳು ಲಗೇಜನ್ನು ಎತ್ತಿಡ್ತಿದ್ರು. ವಿರಾಜ್ ಅಜ್ಜಿ ಬಳಿ, ಗ್ರಾನಿ ನಾವು ಬರೋವರೆಗೂ ಆರೋಗ್ಯ ನೋಡ್ಕೊಳ್ಳಿ ಎಂದು ಕಾಳಜಿಯ ಮಾತಾಡ್ತಾ ಇದ್ದ. ಪರಿ ತನ್ನ ಪಾಡಿಗೆ ಅತ್ತಿಗೆ ಬಳಿ ನಿಂತು, ಅತ್ತಿಗೆ ಎಲ್ಲಿಗೆ ಅಂತ ಹೇಳಲೇ ಇಲ್ಲ ನೀವು ಎಂದಾಗ, ನನಗೂ ಗೊತ್ತಿಲ್ಲ ಪರಿ, ನಿನ್ನ ಅಣ್ಣ ನನಗೂ ಹೇಳಿಲ್ಲ ಎಂದಳು ಮೂತಿ ಕೊಂಕಿಸಿ. ಚಿಕ್ಕಿ ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗಿ ಎಂದಳು ಮುದ್ದು ಮುದ್ದಾಗಿ ಪುಟಾಣಿ. ಹೊರಗೆ ಹೋಗೋದು ಅಂದರೆ ಮಕ್ಕಳಿಗೆ ಇಷ್ಟವೇ ಅಲ್ವಾ? ಕ್ಯೂಟಿ, ನಿಂಗೆ ಚೋಟ ರಾವಣ್ ತಮ್ಮನಾಗಿ ಬರಬೇಕಾ ಬೇಡ್ವಾ ಎಂದ ವರುಣ್ ನಗುತ್ತ. ವರ್ಷ ಅವನ ಪ್ರಶ್ನೆಗೆ, ವರುಣ್ ಸುಮ್ಮನಿರಿ, ಏನು ಪ್ರಶ್ನೆ ಕೇಳ್ತಾ ಇದ್ದೀರಾ ಎಂದಾಗ, ಬೇಕು ಪಪ್ಪ, ನಾನು ಹೋದ್ರೆ ಚೋಟ ರಾವಣ್ ಬರಲ್ವಾ, ಅವನಿಗೆ ನನ್ನ ಮೇಲೆ ಕೋಪ ಇದೆಯಾ ಪಪ್ಪ ಎಂದು ಕೇಳಿದ್ಲು ಸಪ್ಪಗೆ ಪುಟಾಣಿ. ಎಲ್ರಿಗೂ ನಗುವೋ ನಗು. ವರುಣ್ ಮತ್ತೇನೋ ಹೇಳೋ ಮುನ್ನ ಅವಳ ಬಳಿ ಬರುವ ವಿರಾಜ್, ಚೋಟ ರಾವಣ್ ಮಾರ್ಕೆಟ್ನಲ್ಲಿ ಸಿಗೋ ಟೊಮೆಟೊ ಅಲ್ಲ ಪಿಲ್ಲ ಪಿಶಾಚಿ, ಕೊಂಡ್ಕೊಂಡು ಬರೋಕೆ. ಚೋಟ ರಾವಣ್ಣ ಭೂಮಿ ಮೇಲೆ ತರೋಕೆ ನಾನು ಮತ್ತೆ ನಿನ್ನ ಚಿಕ್ಕಿ ಸ್ವಲ್ಪ ಕಷ್ಟಪಡಬೇಕು. ನಿನ್ನ ಚಿಕ್ಕಿ ಸಪೋರ್ಟ್ ಸಿಕ್ಕರೆ ಮಾತ್ರ ಕೆಲಸ ಸುಲಭ ಆಗ ಎಂದು ವಿರಾಜ್ ಪುಟಾಣಿ ಬಳಿ ತರಲೆ ಮಾತಾಡೋದು ಕೇಳಿದ ಸಿರಿ, ಸಾಕು ಸರ್, ಮಕ್ಕಳ ಜೊತೆಗೆ ಮಾತಾಡೋ ಮಾತಾ ಇದು, ಸುಮ್ಮನಿರಿ ಎಂದು ಮೆತ್ತಗೆ ಅವನ ಮಾತಿಗೆ ಅಡ್ಡ ಹಾಕಿ, ಕ್ಯೂಟಿ ನಾವು ಬೇಗ ಅವನನ್ನು ಕರೆಸ್ಕೊಳ್ಳೋಣ, ಆಮೇಲೆ ನಾನು ನೀನು ನಿಮ್ಮ ಚಿಕ್ಕು ಎಲ್ಲರೂ ಟ್ರಿಪ್ಗೆ ಹೋಗೋಣ, ಓಕೆನಾ ಎಂದಾಗ, ಓಕೆ ಚಿಕ್ಕಿ ಎಂದಳು ಖುಷಿಯಲ್ಲಿ. ನರ್ಸ್ ರಮಣಕಾಂತ್ ಜೊತೆಗೆ ಒಂದು ಬೊಲಾರೋ ರೀತಿಯ ಕಾರ್ ಹತ್ತಿದ್ರು. ಇನ್ನು ಸಿರಿ ವಿರಾಜ್ಗೆ ಆಡಿ ಕಾರ್ ಕಾಯ್ತಿತ್ತು. ಓಕೆ ಬರ್ತೀನಿ ಗ್ರಾನಿ ಎಂದು ವಿರಾಜ್ ಕಾರ್ ಏರಿದ. ಸಿರಿ ಕೂಡ ಎಲ್ಲರಿಗೂ ಬಾಯ್ ಮಾಡಿ ಕಾರ್ ಹತ್ತುವಾಗ, ಚಿಕ್ಕಿ ನೀವು ಚಿಕ್ಕುಗೆ ಸಪೋರ್ಟ್ ಮಾಡಿ, ಬೇಗ ಚೋಟ ರಾವಣ್ ಜೊತೆಗೆ ಬನ್ನಿ ಎಂದು ಕಿರುಚಿ ಹೇಳಿದ್ಲು ಪುಟಾಣಿ. ಸಿರಿಗೆ ವಿರಾಜ್ ಎಷ್ಟು ತರ್ಲೆ ಅನ್ನಿಸ್ತು. ಹಾಗೆ ಪುಟಾಣಿ ಕಡೆ ನೋಡಿ, ಆಯ್ತು ಮುದ್ದು ಬಾಯ್ ಎಂದಳು. ವಿರಾಜ್ಗೆ ಕ್ಯೂಟಿ ಇನ್ನೋಸೆನ್ಸ್ ಹಿಡಿಸ್ತು ಅನ್ಸುತ್ತೆ. ಅದಕ್ಕೆ ಅವಳ ಅವಳ ಕಡೆ ನೋಡಿ, ಹೇ ಬಿಲ್ಲು ಹುಷಾರು, ಟಾಟಾ, ಚೋಟ ನಿನ್ಗಾಗಿ ಪಕ್ಕಾ ಬರ್ತಾನೆ ಎಂದು ಗುಳಿಕೆನ್ನೆ ತೋರಿ ಕಾರ್ ಶುರು ಮಾಡಿದ. ಹೇ ಚಿಕ್ಕು ಟಾಟಾ ಮಾಡಿದ್ರು, ಚಿಕ್ಕು ಟಾಟಾ ಮಾಡಿದ್ರು ಎಂದು ಕುಣಿಯುತ್ತಿದ್ಲು ಕ್ಯೂಟಿ. ಆದರೆ ಧೀರೇಂದ್ರ ಮಾತ ಗಾರ್ಡನ್ನಿಂದ ಎದ್ದು ಎಲ್ಲಿಗೋ ಹೋದ್ರು. ಅಲ್ಲೇ ಇದ್ದ ಗಿರಿಜಾ ಮೊಬೈಲ್ನಲ್ಲಿ ಯಾರಿಗೋ ಒಂದು ಸಿಗ್ನಲ್ ಕೊಟ್ಟಿದ್ಲು. ಲಂಕು ಮಂಡು ಪ್ರಯಾಣ ಹನಿಮೂನ್ ಕಡೆಗೆ ಶುರುವಾಯಿತು. ನೀವೆಲ್ಲ ಕೇಳಿದ್ರಲ್ಲ, ಅದಕ್ಕೆ ಈ ಹ್ಯಾಪಿ. ಈಗ ಹೋಗಿ ಮುಂದಿನ ಸಂಚಿಕೆಯಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳಿ. ಬೇಗ ಬೇಗ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.